ಹಲೋ ಹಾಯ್ ನನ್ನ ಫ್ಯಾಮಿಲಿಯವರಿಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬಿಸ್ನೆಸ್ ಪರ್ಪಸ್ ಯಾವ ರೀತಿ ಮನೆಯಲ್ಲೇ ಒಂದು ಎರಡು ಅವರ್ ಅಥವಾ ಮೂರು ಅವರ್ ಕೂತ್ಕೊಂಡು ನೀವು ಮನೆಯಲ್ಲೇ ಹೇಗೆ ಸಂಪಾದಿಸ್ಬೋದು ಅಂತಂದೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಕಡಲೆಕಾಳು ತೋರಿಸ್ತಾ ಇದ್ದೀನಿ ಅಂತ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಬಟ್ ಇದೇ ನೋಡಿ ಈ ಮಳೆಗಾಲದಲ್ಲಿ ಈ ಈ ಬಿಸ್ನೆಸ್ಸನ್ನು ನೀವು ಮಾಡಿಕೊಂಡ್ರಿ ಅಂದರೆ ತುಂಬ ಯೂಸ್ಫುಲ್ ಇದೆ ಫ್ರೆಂಡ್ಸ್. ಯಾವುದೇ ರೀತಿ ನೀವು ಕಡಿಮೆ ಬಂಡವಾಳ ಹಾಕಬೇಕು. ನೀವು ಏನಪ್ಪ ಅಂದರೆ ಒಂದು ಕೆ ಜಿ ಮೇಲೆ ತೊಗೊಂಡ್ರೆ ಎಂಬತ್ತು ರೂಪಾಯಿ ಕೆ ಜಿ ಹಿಂಗಿರುತ್ತೆ, ಮತ್ತು ಅರ್ಧ ಕೆ ಜಿ ಹಿಂಗೆ ತೊಗೊಂಡ್ರೆ ಐವತ್ತು ನಲ್ವತ್ತು ಈ ರೀತಿ ಏನಾದರೂ ಇರ್ಬೋದು. ನೋಡ್ಕೊಳ್ಳಿ, ಕೇಳಿಕೊಂಡು ಮಾಡಿ. ತುಂಬ ಒಳ್ಳೆ ಬಿಸ್ನೆಸ್ ಈ ಮಳೆಗಾಲದಲ್ಲಿ. ಹಾಗೆ ಎಲ್ಲಿ ಡ್ರಿಂಕ್ಸ್ ಮಾಡ್ತಾ ಇರ್ತಾರೋ ಅಲ್ಲಿ ಅಂತೂ ತುಂಬಾ ಎಲ್ಲರೂ ತೊಗೋತಾರೆ, ಅಲ್ಲಿ ತುಂಬಾ ಹೋಗುತ್ತೆ ಇದು ಅನಿಸುತ್ತೆ ನನಗೆ. ಕೇಳಿದ್ದೆ ನಾನು, ಹಾಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಬಟ್ ಕೇಳಿ ನೋಡಿ ಅಲ್ಲಿ ಹೋಗ್ಬೋದು. ಅಲ್ಲಿ ಕೇಳಿ ಮತ್ತು ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳನ್ನು ಮಾಡಿ ಹತ್ತು ರೂಪಾಯಿ ಐದು ರೂಪಾಯಿ ಪ್ಯಾಕೆಟ್ಗಳನ್ನು ಮಾಡಿ ನೀವು ಮಾರಾಟ ಮಾಡಬಹುದು. ತುಂಬಾ ಇದು ಒಳ್ಳೆ ಬಿಸ್ನೆಸ್ ಆಗಿ ಕನ್ವರ್ಟ್ ಆಗುತ್ತೆ. ನೀವು ಖಂಡಿತ ಇದನ್ನು ಸಕ್ಸಸ್ಫುಲ್ ಆಗ್ತೀರ. ಎಲ್ಲೋ ಏನೋ ಫೋನಲ್ಲಿ ಆ ಬಿಸ್ನೆಸ್ಸು ಈ ಬಿಸ್ನೆಸ್ಸು ಅಂತಂದೇಳಿ ತುಂಬ ತಲೆ ಕೆಡಿಸ್ಕೊಂಡು ಕೂಡೋದಕ್ಕಿಂತ ನೀವೇ ಓನಾಗಿ ನಿಮ್ಮದೇ ಆದಂಥ ಬಂಡವಾಳ ಹಾಕಿ ನೀವು ಬಿಸ್ನೆಸ್ ಮಾಡಿದರೆ ತುಂಬ ಸಕ್ಸಸ್ಫುಲ್ಲಾಗಿ ಕಾಣ್ಬೋದು. ತುಂಬ ಒಳ್ಳೆ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಇದನ್ನು ಯಾವ ರೀತಿ ಮಾಡೋದು ಅಂತಂದೇಳಿ ನನ್ನ ಹಳ್ಳಿ ಅಡುಗೆ ಮನೆ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋನ ಯಾವ ರೀತಿ ಮಾಡೋದು ಅಂತಂದೇಳಿ. ಅದನ್ನು ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ಬೇಕಾದರೆ ನೀವು ಚೆಕ್ ಮಾಡ್ಕೊಳ್ಳಿ. ಆ ವಿಡಿಯೋ ಹೋಗಿ ನೋಡಿ, ಅಲ್ಲಿ ಏನು ಮಾಡಬಾರ್ದು, ಹೇಗೆ ಮಾಡಬೇಕು, ಏನು ತಪ್ಪು ಮಾಡಬಾರ್ದು, ಉರಿ ಉರಿಬೇಕಾದ್ರೆ ಎಲ್ಲನೂ ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ವೀಡಿಯೋ ಫುಲ್ಲು ವೀಡಿಯೋ ನೋಡಿ ನನಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಒಂದು ಒಳ್ಳೆ ಬಿಸ್ನೆಸ್ ಪರ್ಪಸ್ ಇದು. ಯಾವುದೇ ಏನೋ ಫೋನಲ್ಲಿ ಹೇಳಿದರು ಅಲ್ಲಿ ಹೇಳಿದ್ರು ಇಲ್ಲಿ ಹೇಳಿದ್ರು ಅಂತ ಯಾವುದಕ್ಕೂ ಮೋಸ ಹೋಗೋಕ್ಕೆ ಹೋಗಬೇಡಿ. ಇದು ಒಳ್ಳೆ ಬಿಸ್ನೆಸ್ಸು, ಇದನ್ನು ನಿಮ್ಮ ಕನ್ವರ್ಟಾಗಿ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಏನೋ ಮಂಡಕ್ಕಿ ಬಿಸ್ನೆಸ್ ಆಗಿರ್ಬೋದು, ಈ ಮಂಡಕ್ಕಿ ಮತ್ತು ಕುರ್ಕುರು ತಿನಿಸುಗಳು, ಕಡಲೆಬೇಳೆ ಸ್ನ್ಯಾಕ್ಸು ಮತ್ತು ಈ ರೀತಿ ಖಾರ ಮಂಡಕ್ಕಿ, ಈ ರೀತಿ ಬಿಸ್ನೆಸ್ಸನ್ನು ಮಾಡ್ಕೊಳ್ಳಿ. ತುಂಬಾ ಇದು ಒಳ್ಳೆ ಬಿಸ್ನೆಸ್ಸಾಗಿ ಕನ್ವರ್ಟ್ ಆಗುತ್ತೆ. ಇದು ಒಂದ್ರ ಜೊತೆಗೆ ಅಲ್ಲದೆ ಇನ್ನೊಂದಿಷ್ಟು ಕುರುಕುರು ತಿನಿಸುಗಳನ್ನು ನೀವು ಅದ್ರ ಜೊತೆಗೆ ಬರ್ದು ಬರ್ತಾ ಬರ್ಬರ್ತಾ ಚಿಕ್ಕದಾಗಿ ಮಾಡಿ, ಆಮೇಲೆ ದೊಡ್ಡದಾಗಿ ಮಾಡಿ, ಬರಬರ್ತಾ ಬರಬರ್ತಾ ಎಲ್ಲ ದೊಡ್ಡದಾಗಿ ಆಗ್ತಾ ಹೋಗುತ್ತೆ. ನೀವು ಫಸ್ಟಲ್ಲಿ ಸ್ವಲ್ಪ ಬಂಡವಾಳ ಹಾಕಿ ಸ್ವಲ್ಪದಲ್ಲೇ ನೀವು ಕ ಮಾಡ್ಕೋಬೋದು. ಐದು ಸಾ ಐದುನೂರು ಸಾವಿರ ರೂಪಾಯಿವರೆಗೂ ಇದನ್ನು ದುಡ್ಕೋಬೋದು, ಆರಾಮ್ಸೆ ದುಡ್ಕೋಬೋದು. ಬಟ್ ನೀವು ಅಂಗಡಿಗಳಲ್ಲಿ ಹೋಗಿ ಖುದ್ದಾಗಿ ಹೋಗಿ ಕೇಳಬೇಕಾಗತ್ತೆ. ಯಾಕಂದರೆ ಈಗ ನಾವು ಕುಂತಲ್ಲೇ ನಾವು ಬರಬೇಕಂದ್ರೆ ಯಾವುದೂ ಇಲ್ಲವಲ್ಲ. ನಾವು ಹೋಗಿ ಕೇಳಿದಾಗ ಅವು ಕೇಳಿದಾಗ ಮಾತ್ರ ನಮಗೆ ಆ ಬಿಸ್ನೆಸ್ ನಮಗೆ ವರ್ಕೌಟ್ ಆಗುವಂಥ ಚಾನ್ಸಸ್ಸು ತುಂಬಾ ಇದೆ ಫ್ರೆಂಡ್ಸ್. ನೀವು ಈ ರೀತಿ ಬಿಸ್ನೆಸ್ಸನ್ನು ಮನೆಯಲ್ಲೇ ನಿಮ್ಮದೇ ಆದಂಥ ಬ್ರ್ಯಾಂಡ್ ಒಂದು ಸ್ಟಾರ್ಟ್ ಮಾಡಿ, ಖಂಡಿತ ನೀವು ಜೀವನದಲ್ಲಿ ಸಕ್ಸಸ್ ಆಗ್ತೀರಾ. ಇದು ಖಂಡಿತ ಕ್ಲಿಕ್ ಆಗುತ್ತೆ. ಈಗಲೇ ಸ್ಟಾರ್ಟ್ ಮಾಡಿ, ನಾಳೆನೇ ಸ್ಟಾರ್ಟ್ ಮಾಡಿ. ಇದು ತುಂಬಾ ಯೂಸ್ಫುಲ್ ಆಗಿದೆ. ಈ ಮಳೆಗಾಲ ಬೇರೆ, ಮಳೆ ಆಗ್ತಾಯಿದೆ, ಚಳಿ ಕೇಳ್ತಾ ಇರ್ತಾರೆ ಯಾರಾದರೂ. ಈ ರೀತಿ ನೀವು ಮಾಡಿ, ಖಂಡಿತ ಇದು ಸಕ್ಸಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ಬಿಸ್ನೆಸ್ಸನ್ನು ಖಂಡಿತ ಬಿಟ್ಕೊಡೋಕೆ ಹೋಗಬೇಡಿ. ಈಗಲೇ ಸ್ಟಾರ್ಟ್ ಮಾಡಿ, ನಾಳೆನೇ ಸ್ಟಾರ್ಟ್ ಮಾಡಿ, ನಿಮಗೆ ಖಂಡಿತ ಕ್ಲಿಕ್ ಆಗೇ ಆಗುತ್ತೆ. ನೀವು ಫೋನೇ ಯಾವುದೋ ಫ್ರಾಡು, ಪೆನ್ಸಿಲ್ ಪ್ಯಾಕಿಂಗು, ಅದು ಇದು ಇವೆಲ್ಲ ಫ್ರಾಡು ಫ್ರೆಂಡ್ಸ್. ಯಾವುದನ್ನು ನೀವು ಇನ್ನೊಬ್ಬರ ಕೈ ಕೆಳಗೆ ಯಾವತ್ತೂ ಕೆಲಸ ಮಾಡಬಾರ್ದು. ನಿಮ್ಮದೇ ನಿಮ್ಮದೇ ಆದಂಥ ಓನಾಗಿ ಕೆಲಸವನ್ನು ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ನಿಮಗೆ ಆ ಖುಷಿ ಇರುತ್ತೆ, ನಮ್ಮದೇ ಆದಂಥ ಬಿಸ್ನೆಸ್ಸಪ್ಪ, ನಾವೇ ಮಾಡ್ಕೊತಾ ಇದ್ದೀವಿ, ಅದು ಒಂದು ಖುಷಿ ಫ್ರೆಂಡ್ಸ್. ನೀವು ದುಡ್ಡನ್ನು ಸಂಪಾದನೆ ಮಾಡ್ತೀರಾ ಅನ್ನೋದಕ್ಕಿಂತ ನಾವು ಇನ್ನೊಬ್ಬರನ್ನ ಹಂಗಲ್ಲಿಲ್ಲ, ನಮ್ಮದೇ ಆದಂಥ ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಆ ರೀತಿ ನಿಮ್ಮ ಖುಷಿನೇ ಕೊಡುತ್ತೆ. ಅದು ತುಂಬಾ ಖುಷಿ ಕೊಡುತ್ತೆ. ದುಡ್ಡಿಗಿನ ನಿಮಗೆ ತುಂಬ ಸಮಾಧಾನ ಅನ್ನೋದು ಇರುತ್ತೆ. ನಾವು ನಮ್ಮದೇ ಆದಂಥ ಇರುತ್ತೆ, ನಾವು ರೆಸ್ಟ್ ಅನ್ನೋದು ಇರುತ್ತೆ. ಇನ್ನೊಬ್ರು ಕೇಳ್ಕೊಂಡು ಹೋದರೆ ಒತ್ತಡ ಜಾಸ್ತಿ ಆಗುತ್ತೆ, ಅದು ಮಾಡಬೇಕು ಇದು ಮಾಡಬೇಕು ಅದೆಲ್ಲ ಏನು ಬೇಡ ಫ್ರೆಂಡ್ಸ್. ನಿಮ್ಮದೇ ಆದಂಥ ಓನಾಗಿ ಬಿಸ್ನೆಸ್ಸ ಸ್ಟಾರ್ಟ್ ಮಾಡಿಕೊಂಡು ನೀವು ಖಂಡಿತ ಮುಂದೆ ಬರ್ತೀರ. ಯಾರಾದರೂ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡೋರಿದ್ದರೆ ಇದು ಖಂಡಿತ ಕ್ಲಿಕ್ ಆಗುತ್ತೆ. ಈ ಮಳೆಗಾಲದಲ್ಲಿ ಈ ಬಿಸ್ನೆಸ್ಸನ್ನು ಖಂಡಿತ ಸ್ಟಾರ್ಟ್ ಮಾಡಿ. ನಾನು ಹೇಳಿದಂಗೆ ಮಂಡಕ್ಕಿ ಬಿಸ್ನೆಸ್ ಆಗಿರ್ಬೋದು, ಮತ್ತು ಕುರ್ಕುರೆ ತಿನಿಸುಗಳು ಏನಿರ್ತಾವೋ ಮನೆಯಲ್ಲಿ ಏನೇನು ಮಾಡಬೇಕಾಗುತ್ತೋ ಅದನ್ನೆಲ್ಲ ನೀವು ಖಂಡಿತ ನೀವು ಈಗಲಿಂದಲೇ ನಾಳೆಯಿಂದಲೇ ಸ್ಟಾರ್ಟ್ ಮಾಡಿ, ಖಂಡಿತ ಕ್ಲಿಕ್ ಆಗುತ್ತೆ. ನೀವು ಹಬ್ಬಬ್ಬ ಅಂದರೆ ಒಂದು ಸಾವಿರ ರೂಪಾಯಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ಪ್ರತಿಯೊಂದನ್ನು ನೀವು ಚಿಕ್ಕದಾಗಿ ಮಾಡಿ, ಒಂದು ಸಾವಿರ ರೂಪಾಯ್ದು ಬಂಡವಾಳ ಹಾಕಿ ಹಾಕಿಬಿಟ್ಟು ಮಾಡಿ, ಖಂಡಿತ ಇದು ಕ್ಲಿಕ್ ಆಗೇ ಆಗುತ್ತೆ ಫ್ರೆಂಡ್ಸ್. ನೀವು ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಮಗೆ ಆಗುತ್ತೋ ಇಲ್ವೋ ಅನ್ನೋದನ್ನು ಎಲ್ಲ ಯೋಚನೆಗಳನ್ನು ಬಿಟ್ಟುಬಿಡಿ, ತುಂಬ ಚೆನ್ನಾಗಿ ಕ್ಲಿಕ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ನೀವು ಮ ಖಂಡಿತ ಟ್ರೈ ಮಾಡಿ, ಚಿಕ್ಕದಾಗಿ ಚೊಕ್ಕದಾಗಿ ಸ್ಟಾರ್ಟ್ ಮಾಡಿ. ಯಾವ್ದೇ ಹಂಗಿಲ್ಲದೆ ನೀವಾಗಿ ಓನಾಗಿ ಬದುಕ್ಬೋದು. ಯಾವುದೇ ಫ್ರಾಡ್ಗೂ ಫ್ರಾಡಾಗಿ ಅವ್ರ ಕೈ ಇದು ಏನಂದರೆ ಮೋಸ ಹೋಗೋಕೆ ಹೋಗಬೇಡಿ. ದುಡ್ಡು ಕೊಟ್ಟು ಅದು ಏನೇನೋ ಮೋಸ ಹೋಗ್ತಾ ಇದ್ದಾರೆ ಈಗ ಜನಗಳು. ಈ ಫೇಸ್ಬುಕ್ಕು ಅನ್ನೋದಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಇನ್ಸ್ಟಾಗ್ರಾಮಲ್ಲೇ ತುಂಬ ಜನ ಅದನ್ನು ತೋರಿಸ್ತಾ ಇರ್ತಾರೆ, ಅಲ್ಲಿ ಕೆಲಸ ಇಲ್ಲಿ ಕೆಲಸ ಅಂತಂದೇಳಿ. ತುಂಬಾ ಮೋಸ ಹೋಗೋಕೆ ಹೋಗಬೇಡಿ. ತುಂಬ ಜನಗಳು ಮೋಸ ಹೋಗ್ತಾ ಇದ್ದಾರೆ ರೊಕ್ಕವನ್ನು ಕಟ್ಟಿ. ಯಾವುದಕ್ಕೂ ಮೋಸ ಹೋಗೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ನೀವು ನಿಮ್ಮದೇ ಆದಂಥ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿ, ಖಂಡಿತ ನಿಮಗೆ ಮುಂದೆ ಜೀವನ ಸಕ್ಸಸ್ ಆಗುತ್ತೆ. ಎಲ್ಲಿ ಯಾರ ಹಂಗಲ್ಲೂ ಇರದೆ ನಿಮ್ಮದೇ ಆದಂಥ ಓನ್ ಬಿಸ್ನೆಸ್ ಆಗುತ್ತೆ ಫ್ರೆಂಡ್ಸ್. ಬೇಕಾದ್ರೆ ನೀವು ಆನ್ಲೈನಲ್ಲೂ ಕೂಡ ಇದನ್ನು ಪ್ಯಾಕೆಟ್ಗಳನ್ನಾಗಿ ಮಾಡಿ ದೊಡ್ಡದಾಗಿ ಮುಂದೆ ಕನ್ವರ್ಟ್ ಮಾಡ್ಕೋಬೋದು ಖಂಡಿತ. ಈಗ ಆನ್ಲೈನಲ್ಲಂತೂ ಹೊರಗಡೆ ತೊಗೊಳ್ತಾ ಇದ್ರೂ ಆನ್ಲೈನಲ್ಲಂತೂ ತೊಗೊಂಡೇ ತೊಗೊತಾರೆ. ಸಿಗಲಿಲ್ಲ ಅಂದರೆ ಖಂಡಿತ ತೊಗೊಂಡೇ ತೊಗೊತಾರೆ. ಅದು ಹೇಗೆ ಏನು ಅಂತ ತಿಳ್ಕೊಂಡು ಖಂಡಿತ ನೀವು ಸ್ಟಾರ್ಟ್ ಮಾಡಿ, ನಿಮಗೆ ಖಂಡಿತ ಯೂಸ್ಫುಲ್ ಇದೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ಪೂರ್ತಿ ನೋಡಿದವರಿಗೆ ಧನ್ಯವಾದಗಳು. ಹಾಗೆ ಯಾರೂ ಲೈಕ್ ಕೊಡದೆ ಹೋಗ್ಬಿಡಿ, ದಯವಿಟ್ಟು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವು.
ಈ ರೀತಿ ಇನ್ಫಾರ್ಮೇಷನ್ ವಿಡಿಯೋ ಬೇಕಂದರೆ ಈ ರೀತಿ ಇನ್ಫಾರ್ಮೇಷನ್ ನಿಮಗೆ ವಿಡಿಯೋ ಬೇಕಾದಲ್ಲಿ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋ ಹಾಕ್ತೀನಿ ಅಂತ ಹೇಳ್ತೇವೆ. ಇವತ್ತಿನ ವಿಡಿಯೋ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care friends, bye bye. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಯಾವ ವಿಡಿಯೋ ಬೇಕು, ಇದೇ ರೀತಿ ಯೂಸ್ಫುಲ್ ಆಗಿರೋವಂಥ ವಿಡಿಯೋ ನಿಮಗೆ ಬೇಕಾದಲ್ಲಿ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಇದೇ ಬಿಸ್ನೆಸ್ ಬೇಕಂತಂದೇಳಿ ನಾನು ಖಂಡಿತ ನಿಮಗೆ ಆ ಥರ ಬಿಸ್ನೆಸ್ಸನ್ನು ನಿಮಗೆ ತಿಳಿಸಿಕೊಡ್ತೀನಿ ಅಂತ ಹೇಳ್ತೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye bye.